ವೀಕ್ಷಕರೇ ನಮಸ್ಕಾರ. ಜಾಗತೀಕರಣ, ಖಾಸಗೀಕರಣ ಹಾಗೂ ಉದಾರೀಕರಣ ಎಂಬ ಬಕಾಸುರನು ನಮ್ಮ ಸಾರ್ವಜನಿಕ ಉದ್ದಿಮೆಗಳನ್ನು ನುಂಗುತ್ತಿರುವುದನ್ನು ಎಲ್ಲರೂ ಅಸಹಾಯಕರಾಗಿ ನಿಂತು ನೋಡುತ್ತಿರುವಾಗ ನಮ್ಮ ಕೆಲವು ಸರ್ಕಾರಿ ಶಾಲೆಗಳ ಶಿಕ್ಷಕರು ಮತ್ತು ಸ್ಥಳೀಯ ಎಚ್ಚೆತ್ತ ನಾಗರಿಕರು ಪ್ರತಿರೋಧ ತೋರಿಸುತ್ತಾ ಹೊಸ ಮಾದರಿಗಳನ್ನು ಸೃಷ್ಟಿಸುತ್ತಿರುವುದು ಒಂದು ಆಶಾದಾಯಕ ಬೆಳವಣಿಗೆಯಾಗಿದೆ. ಅಂತಹ ಶಿಕ್ಷಕರಲ್ಲಿ ಒಬ್ಬರಾದ ಹಾಸನ ತಾಲೂಕು ಬೈಲಹಳ್ಳಿ ಗ್ರಾಮದ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಾದ ಎಂ ಟಿ ಚಂದ್ರಕುಮಾರ್ ಅವರು ಪವಾಡವನ್ನೇ ಮಾಡುತ್ತಿದ್ದಾರೆ. ಅವರು ಇಲ್ಲಿಗೆ ಹೆಚ್ ಎಂ ಆಗಿ ಬರುವ ಮೊದಲು ಪಾಳು ಬಿದ್ದು ಶೋಚನೀಯ ಸ್ಥಿತಿಯಲ್ಲಿದ್ದ ಶಾಲೆಯಲ್ಲಿ ಕೇವಲ ಎರಡು ವರ್ಷದಲ್ಲಿ ಆಗಿರುವ ಪರಿವರ್ತನೆ ಹೀಗೂ ಸಾಧ್ಯವೇ ಎಂದು ನೋಡಿದವರೆಲ್ಲ ಆಶ್ಚರ್ಯಚಕಿತರಾಗುತ್ತಾರೆ. ಶಾಂತಿಗ್ರಾಮ ಹೋಬಳಿ ಮಡೇನೂರು ಗ್ರಾಮದವರಾದ ಚಂದ್ರಕುಮಾರ್ ಅವರು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಸರ್ಕಾರಿ ಶಾಲೆಯ ಶಿಕ್ಷಕರಾಗಿ ಆಯ್ಕೆಯಾದ ನಂತರ ಆಲೂರು ತಾಲೂಕಿನ ಪುರಭೈರವನಹಳ್ಳಿ, ಅಗಸರವಳ್ಳಿ, ಹೊಸ್ಪುರ, ಕಾಡ್ಲೂರು, ದುದ್ದ ಹೋಬಳಿಯ ಹರಿಹರಪುರ ಗ್ರಾಮಗಳಲ್ಲಿ ಹಾಗೂ ಆಲೂರಿನಲ್ಲಿ ಎರಡು ಅವಧಿಗೆ ಬಿ ಆರ್ ಸಿ ಆಗಿ ಸೇವೆ ಸಲ್ಲಿಸುತ್ತಾ ವಿಶೇಷ ಛಾಪು ಮೂಡಿಸಿದವರು. ಒಂದೇ ಸೂರಿನಡಿ ಎಲ್ ಕೆ ಜಿಯಿಂದ ಪಿ ಯು ಸಿ ತನಕ ಶಿಕ್ಷಣದ ಅವಕಾಶ ಇರುವ ಬೈಲಹಳ್ಳಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್ಗೆ ವರ್ಗಾವಣೆ ಆದಾಗ ಪ್ರಾಥಮಿಕ ಶಾಲೆಯ ದುಸ್ಥಿತಿ ಕಂಡ ಚಂದ್ರಕುಮಾರ್ ಅವರಿಗೆ ಇಲ್ಲಿಗೆ ಬರುವುದೇ ಬೇಡ ಅನ್ನಿಸಿತ್ತಂತೆ. ಆದರೆ ಸ್ನೇಹಿತರೆಲ್ಲ ಸೇರಿ ಕೆಟ್ಟ ಸ್ಥಿತಿಯಲ್ಲಿರುವ ಶಾಲೆಯನ್ನು ಉತ್ತಮ ಸ್ಥಿತಿಗೆ ತರುವ ಸವಾಲನ್ನು ಸ್ವೀಕರಿಸಬೇಕೆಂದು ಸಲಹೆ ನೀಡಿದಾಗ ಗಟ್ಟಿ ನಿರ್ಧಾರ ಮಾಡಿ ಇಲ್ಲಿಗೆ ಬಂದರು. ಕರ್ತವ್ಯಕ್ಕೆ ಹಾಜರಾದ ತಕ್ಷಣ ಈ ಶಾಲೆಯಲ್ಲಿ ತರಬೇಕಾದ ಸುಧಾರಣೆಗಳನ್ನು ಪಟ್ಟಿ ಮಾಡಿ ಬೈಲಹಳ್ಳಿ ಗ್ರಾಮದವರೇ ಆದ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದ ಸತ್ಯನಾರಾಯಣ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಭೂದೇಶ್ ಹಾಗೂ ಪಿ ಡಿ ಒ ಅಶ್ವಥ್ ನಾರಾಯಣ್ ಅವರ ಮುಂದಿಟ್ಟಾಗ ಇವರೆಲ್ಲರಿಂದ ಸಕಾರಾತ್ಮಕ ಸ್ಪಂದನೆ ದೊರೆಯಿತು.
ನಾವು ಕಣ್ಣಿಗೆ ಕಾಣ ಕಾಣದ ದೇವರುಗಳನ್ನು ನಾವು ದೇವಸ್ಥಾನಕ್ಕೆ ಹೋಗಿ ಪ್ರದಕ್ಷಿಣೆ ಮಾಡ್ತೀವಿ. ಆದರೆ ಇವತ್ತಿನ ಮುಂದಿನ ಪೀಳಿಗೆಯಲ್ಲಿ ಕಣ್ಣಿಗೆ ಕಾಣುವ ದೇವತೆಗಳು ದೇವರುಗಳು ಅಂದರೆ ಮಕ್ಕಳು. ಮಕ್ಕಳನ್ನು ನಾವು ಯಾವ ರೀತಿ ಪೂಜಿಸ್ತೀವಿ, ಅವರು ಮುಂದಿನ ಜಿ ಮುಂದಿನ ದಿನಗಳಲ್ಲಿ ನಮ್ಮ ದೇಶದ ಉತ್ತಮ ಪ್ರಜೆ ಪ್ರಜೆಗಳಾಗಿ ಮನೆಗೆ ಅವರೇ ದೇವರುಗಳಾಗ್ತಾರೆ. ಯಾಕೆಂದರೆ ಅವ್ರಿಗೆ ಕೊಡ್ತಕ್ಕಂಥ ಒಂದು ಶಿಕ್ಷಣವನ್ನು ನಾವು ಗುಣಮಟ್ಟದ ಶಿಕ್ಷಣವನ್ನು ನಾವು ಕೊಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ವಿ. ಯಾಕೆ ದೇವಸ್ಥಾನಗಳನ್ನು ಗ್ರಾಮಗಳಲ್ಲಿ ಸಾರ್ವಜನಿಕರು ಸೇರಿ ಜೀರ್ಣೋದ್ಧಾರ ಮಾಡಿ ಕಟ್ಟಡವನ್ನು ಮಾಡಿ ಅದ್ಧೂರಿಯಾಗಿ ಜಾತ್ರೆ ಮಾಡ್ತೀವೋ, ಅದೇ ಕಾನ್ಸೆಪ್ಟಲ್ಲಿ ಶಾಲೆಗಳಿಗೆ ಗಮನ ಹರಿಸಿ ಶಾಲೆಗಳ ಅಭಿವೃದ್ಧಿಗೆ ಪೂರಕವಾದ ವಾತಾವರಣವನ್ನು ಸೃಷ್ಟಿ ಮಾಡಿ ಮಕ್ಕಳನ್ನು ನಾವು ಸರ್ಕಾರಿ ಶಾಲೆಗಳಿಗೆ ಸೇರಿಸಿದರೆ ಆವಾಗ ಮಾತ್ರ ಈ ಒಂದು ಏನು ಜಾತ್ರೆಗಳನ್ನು ನಾವು ಗ್ರಾಮದಲ್ಲಿ ಮಾಡ್ತೀವಿ, ಅದೇ ಜಾತ್ರೆ ಗ್ರಾಮಗಳಲ್ಲಿ ಪ್ರತಿನಿತ್ಯ ಮನೆ ಮನೆಗಳಲ್ಲೂ ಕೂಡ ಅದು ಜಾತ್ರೆಗಳಾಗಿ ಬೆಳೆದು ಮಕ್ಕಳು ಉತ್ ಉತ್ ಉತ್ತಮ ಅತ್ಯುನ್ನತ ವಿದ್ಯಾವಂತರಾಗ್ತಾರೆ. ಇದಕ್ಕೆ ನಮ್ಮೆಲ್ಲರ ಕಡೆ ಸಹಕಾರ ಅತಿ ಮುಖ್ಯ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಆಗಿದೆ. ಹಾಸನಕ್ಕೆ ಸರಿಸುಮಾರು ಇಪ್ಪತ್ತು ಕಿಲೋಮೀಟ್ರ್ ದೂರ ಇದೆ.
ಮತ್ತು ಕೆಲವು ಹಳ್ಳಿಗಳಿಂದ ನಾಲ್ಕೈದು ಕಿಲೋಮೀಟ್ರ್ ದೂರದಲ್ಲಿದೆ. ಮತ್ತು ವ್ಯವಸ್ಥಿತವಾದ ಶಾಲೆ ಬೇರೆ ಈಗ ಇತ್ತೀಚೆಗೆ ಆಗ್ತಾಯಿದೆ. ಕೆ ಪಿ ಎಸ್ ಶಾಲೆ ಆಗಿರೋದ್ರಿಂದ ಮತ್ತು ಆಂಗ್ಲ ಮಾಧ್ಯಮ ಕೂಡ ನಾವು ಪ್ರಾರಂಭ ಮಾಡ್ತಾ ಇರೋದ್ರಿಂದ ಪೋಷಕರಲ್ಲಿ ಇಲ್ಲಿ ವಿದ್ಯಾಭ್ಯಾಸಕ್ಕೆ ಮಕ್ಕಳು ಕಳಿಸ್ತಕ್ಕಂಥ ಆಸಕ್ತಿ ಸುತ್ತಮುತ್ತಲ ಗ್ರಾಮದ್ದು ಬೈಲಹಳ್ಳಿ ಎಕ್ಸೆಪ್ಟ್ ಬೈಲಹಳ್ಳಿ ಬಿಟ್ಟು ಪಕ್ಕದ ಗ್ರಾಮದವರು ಆಸಕ್ತಿ ತೋರಿಸ್ತಾ ಇರೋದ್ರಿಂದ, ಆಮೇಲೆ ಇಲ್ಲಿ ಚಿಕ್ಕ ಮಕ್ಕಳಾಗಿರೋದ್ರಿಂದ ನಡೆದು ಬರಲಿಕ್ಕೆ ಮತ್ತು ಬಸ್ಸು ಸಕಾಲಕ್ಕೆ ಸಿಗೋಲ್ಲ. ಅದರಿಂದ ಶಾಲಾ ವತಿಯಿಂದನಾರು ಆಗ್ಬೋದು, ಸಮಿತಿಯಿಂದನೋ ಬೇರೆ ಯಾವುದೋ ದಾನಿಗಳಿಂದಲಾಗಲಿ ಒಂದು ವೆಹಿಕಲ್ ವ್ಯವಸ್ಥೆ ಮಾಡಿಕೊಟ್ರೆ ಬೈಲಹಳ್ಳಿ ಅಲ್ಲದೇ ಸುತ್ತಮುತ್ತಲು ಪಂಚಾಯತಿ ವ್ಯಾಪ್ತಿ ಒಳಪಟ್ಟ ಅನೇಕ ಹಳ್ಳಿಗಳಿಂದ ಮಕ್ಕಳು ಆಂಗ್ಲ ಮಾಧ್ಯಮದ ವಿದ್ಯಾಭ್ಯಾಸವನ್ನು ಮುಂದುವರ್ಸ್ಲಿಕ್ಕೆ ಅನುಕೂಲ ಆಗುತ್ತೆ. ಅದ್ರ ಪರವಾಗಿ ಒಂದು ದಿಟ್ಟ ಒಂದು ನಿರ್ಧಾರವನ್ನು ಮಾಡಲಿಕ್ಕೆ ನಾವು ಒಂದು ದಿಕ್ಸೂಚಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದೇ ಅಲ್ಲದೆ ಶಾಲಾ ಅಭಿವೃದ್ಧಿ ವಿಚಾರದಲ್ಲಿ ಬಂದರೆ ಗ್ರಾಮ ಪಂಚಾಯತಿ ವತಿಯಿಂದ ಸರಿಸುಮಾರು ಎರಡು ವರ್ಷದಿಂದ ಭಾಳ ಯೋಜನೆಗಳನ್ನ, ಏನು ನರೇಗಾ ಇರ್ಬೋದು, ಪಂಚಾಯತಿಯ ಫಿಫ್ಟೀನ್ ಫೈನಾನ್ಸ್ ಇರ್ಬೋದು, ಎಲ್ಲ ಯೋಜನೆ ಹಣನ ವಿನಿಯೋಗ ಮಾಡ್ತಾಯಿದ್ವಿ. ಮತ್ತು ಒಂದು ಪ್ಲಾನ್ ಆದ ಕಟ್ಟಡ ಮಾಡಬೇಕು. ಮತ್ತು ಅಕ್ಕಪಕ್ಕ ಹಳ್ಳೀಲಿ ಸರ್ಕಾರಿ ಶಾಲೆ ಇಲ್ಲದೋದ್ರೂ ಬೈಲಹಳ್ಳಿಲಿ ಇನ್ನೂ ನೂರಾರು ವರ್ಷಗಳ ಸರ್ಕಾರಿ ಶಾಲೆ ಅವಶ್ಯಕತೆ ಇದೆ. ಇಲ್ಲಿ ಮುನ್ನೂರು ನಾನ್ನೂರು ಬಡ ಕುಟುಂಬಗಳನ್ನ ಹೊಂದಿರತಕ್ಕಂಥ ಬೈಲಹಳ್ಳಿ ಆಗಿರೋದ್ರಿಂದ ಎಲ್ಲರೂ ಆಂಗ್ಲ ಮಾಧ್ಯಮ ಶಾಲೆಗಳಿಗೆ ಕಳಿಸ್ತಕ್ಕಂಥ ವ್ಯವಸ್ಥೆ ಕಡಿಮೆ ಇದೆ. ಅದನ್ನು ಮನಗಂಡಂಥ ನಮ್ಮ ಸ್ಥಳೀಯ ಆಡಳಿತ ಗ್ರಾಮ ಪಂಚಾಯತಿ ನಾವು ಮೂಲಭೂತ ಸೌಕರ್ಯಗಳನ್ನ ತುಂಬ ಚೆನ್ನಾಗಿ ಏನು ಒಂದು ಕಾನ್ವೆಂಟ್ ಅಂತ ಇರುತ್ತೆ ಆ ಜಾಗದಲ್ಲಿ ಇರೋ ಥರನೇ ಇಲ್ಲೂ ಮಾಡಬೇಕು ಅಂತೇಳಿ ಈ ಗ್ರಾಮದ ಸದಸ್ಯನ ಒಳಗೊಂಡಂತೆ ಎಲ್ಲ ನನ್ನ ಸದಸ್ಯ ಮಿತ್ರರನ್ನ ಸಹಾಯ ಮತ್ತು ಸಲಹೆಗಳನ್ನ ತಗೊಂಡು ದಿಟ್ಟ ಒಂದು ನಿರ್ಧಾರನ ತಗೊಂಡು ಭಾಳ ಅಭಿವೃದ್ಧಿ ಕೆಲಸಗಳನ್ನ ಕೈಗೊಳ್ತಾ ಇದ್ದೀವಿ. ಅಡುಗೆ ಮನೆ, ಹೊಸ ಒಂದು ಅಡುಗೆ ಮನೆಯನ್ನು ನಿರ್ಮಿಸಲಿಕ್ಕೆ ಈಗ ನರೇಗಾದಲ್ಲಿ ಮಾಡಿದ್ದೀವಿ. ಹಾಗೂ ಅದೇ ಭಾಗದಲ್ಲಿ ಒಂದು ಅಂಗನವಾಡಿ ಇರಲಿಲ್ಲ, ದುಸ್ಥಿರ ತೀರಾ ದುಸ್ಥಿರವಾದ ಅಂಗನವಾಡಿ ಕಟ್ಟಡ ಇತ್ತು. ಅದನ್ನು ಸಂಪೂರ್ಣ ತೆರವುಗೊಳಿಸಿ ಒಂದು ಕಟ್ಟಡವನ್ನು ಮಾಡ್ತಾಯಿದ್ದೀವಿ. ಮತ್ತು ಸರ್ಕಾರದ ವತಿಯಿಂದ ಮಾನ್ಯ ಶಾಸಕರ ಸಹಾಯದಿಂದ ಒಂದೆರಡು ಒಳ್ಳೆ ಸುಸಜ್ಜಿತ ಕಟ್ಟಡಗಳು ಬಂದಿದೆ. ಇನ್ನೊಂದೆರಡು ಕಟ್ಟಡಗಳನ್ನ ಮಾಡಿ ಮತ್ತು ಶಾಲಾ ಶಿಕ್ಷಕರಿಗೆ ಹೋಗಿ ಬರಲಿಕ್ಕೆ ಬಸ್ನ ವ್ಯವಸ್ಥೆ ತುಂಬ ಹದಗೆಡ್ತಾ ಇದೆ, ಭಾಳ ಲೇಟಾಗಿ ಬರುತ್ತೆ ಮತ್ತು ಅದಾಗ್ತಾಯಿದೆ. ಅದೊಂದೆರಡು ಸರಿಪಡಿಸಿದ್ದೇ ಆದರೆ ಮತ್ತು ಮೂಲಭೂತ ಸೌಕರ್ಯವನ್ನು ನಾವು ಕಂಕಣಬದ್ಧವಾಗಿದ್ದೀವಿ. ಗ್ರಾಮ ಪಂಚಾಯತಿಯಿಂದ ಎಲ್ಲನೂ ನೆರವೇರಿಸ್ಕೊಡ್ತೀವಿ.
ರೋಹಿಣಿ ತಗೊಂಬರ್ತೀನಿ, ಈಗ ಬರ್ತೀನಿ, ಅರ್ಜೆಂಟ್ ಆಟೋ ಬರ್ತೀನಿ.
ಮಾನ್ಯರು ಏನು ಈ ಸಾರಿಗೆ ವ್ಯವಸ್ಥೆಯನ್ನು ನಿರ್ವಹಿಸ್ತಕ್ಕಂಥ ಒಂದು ಅಧಿಕಾರ ಇದೆ, ಮಾನ್ಯ ಶಾಸಕರಾಗಲಿ ಅಥವಾ ಹಿರಿಯ ಅಧಿಕಾರಿಗಳು ಮನದಟ್ಟು ಮಾಡಿ ಅವ್ರಿಗೊಂದು ಹೆಲ್ಪ್ ಮಾಡಿಕೊಟ್ರೆ ನನ್ನ ಸ್ಥಳೀಯ ಸಂಸ್ಥೆಯಿಂದ ಆಗ್ತಕ್ಕಂಥ ಎಲ್ಲದನ್ನೂ ಮಾಡ್ತೀನಿ ಅಂತ ಈ ದಿನ ನಿಮ್ಗೆ ಹೇಳ್ತೀನಿ.
ಆಲೂರು ತಾಲೂಕಿನ ಹಂಜಳಗಿ ಮಂಜುನಾಥ್ ಕಾಳಿಂಗಪ್ಪ, ಚಿಕ್ಕಮಗಳೂರಿನ ಬಿಸಿ ಅನಂತ್, ಐದೂರಿನ ಜಯಣ್ಣ, ಬೆಂಗಳೂರಿನ ಗೋಲ್ಡ್ ರಮೇಶ್ ಮುಂತಾದ ದಾನಿಗಳು ಮುಂದೆ ಬಂದರು. ಕ್ಷೇತ್ರ ಶಿಕ್ಷಣಾಧಿಕಾರಿ Manjula, B R C Lily Diana, C R P Somashekar, E C O Venkategowda ಅವರೆಲ್ಲ ಸಹಕಾರದ ಹಸ್ತಚಾಚಿಸಿದರು. ಶಾಸಕ ಸ್ವರೂಪ್ ಅವರು ಎರಡು ಕೊಠಡಿಗಳನ್ನು ನಿರ್ಮಿಸಿಕೊಡುವ ಭರವಸೆ ನೀಡಿದರು. ಗ್ರಾಮ ಪಂಚಾಯಿತಿಯವರ ಸಹಕಾರದಿಂದ ಹಳೆಯ ಕಟ್ಟಡದ ದುರಸ್ತಿ ಆರಂಭವಾಯಿತು. ಮೇಲ್ಛಾವಣಿಗೆ ಹೊಸ ಶೀಟ್ಗಳನ್ನು ಹಾಕಿಸಿ ಸುಣ್ಣ ಬಣ್ಣ ಹೊಡೆಸಲಾಯಿತು.
ಶಾಲಾ ಆವರಣ ಸ್ವಚ್ಛಗೊಂಡಿತು. ಶಾಲೆಯ ಮಕ್ಕಳಿಗೆ ಲೇಖನ ಸಾಮಗ್ರಿಗಳನ್ನು ವಿತರಿಸಿ ಗುಣಮಟ್ಟದ ಶಿಕ್ಷಣಕ್ಕೆ ಆದ್ಯತೆ ನೀಡಲಾಯಿತು. ಶಾಸಕ ಸ್ವರೂಪ್ ಅವರ ಭರವಸೆಯಂತೆ ಇಪ್ಪತ್ಮೂರು ಲಕ್ಷದ ನಲವತ್ತೈದು ಸಾವಿರ ವೆಚ್ಚದಲ್ಲಿ ಎರಡು ಕೊಠಡಿ ನಿರ್ಮಾಣ ಕಾರ್ಯ ಆರಂಭವಾಗಿ ಅತಿ ಶೀಘ್ರದಲ್ಲಿ ಪೂರ್ಣಗೊಂಡಿತು. ಬೈಲಹಳ್ಳಿ ಗ್ರಾಮಸ್ಥರು, ಹಳೆಯ ವಿದ್ಯಾರ್ಥಿಗಳು, ದೂರದ ದಾನಿಗಳು ಮಕ್ಕಳಿಗಾಗಿ ಹಾಗೂ ಶಾಲೆಗಾಗಿ ಮುಖ್ಯೋಪಾಧ್ಯಾಯರು ಕೇಳಿದ ವಸ್ತುಗಳನ್ನೆಲ್ಲ ತಂದುಕೊಟ್ಟರು. ಒಂದು ಶಾಲೆಗೆ ಅಗತ್ಯವಾದ ಮೂಲಭೂತ ಸೌಲಭ್ಯಗಳನ್ನು ರೂಪಿಸಲು ಅಗತ್ಯವಾದ ವಸ್ತುಗಳಿಗಿಂತ ಹೆಚ್ಚು ಪದಾರ್ಥಗಳು ಈ ಶಾಲೆಯನ್ನು ಸೇರಿದವು. ವಿಶೇಷವೇನೆಂದರೆ ಚಂದ್ರಕುಮಾರ್ ಅವರು ದಾನಿಗಳಿಂದ ವಸ್ತುಗಳ ರೂಪದಲ್ಲಿ ಸ್ವೀಕರಿಸುತ್ತಾರೆ ಹೊರತು ನಗದು ರೂಪದಲ್ಲಿ ಪಡೆಯುವುದಿಲ್ಲ. ಹೀಗಾಗಿ ಇಲ್ಲಿ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರಿಗೆ ಇಂತಹ ಸೌಲಭ್ಯಗಳು ಇಲ್ಲವೆಂದಿಲ್ಲ. ತಂತ್ರಜ್ಞಾನ ಆಧಾರಿತ ಶಿಕ್ಷಣಕ್ಕೆ ಅಗತ್ಯವಾದ ಪರಿಕರಗಳು, ನೋಟ್ಬುಕ್ಗಳು, ಕ್ಷೀರಭಾಗ್ಯಗಳೊಂದಿಗೆ ಮಕ್ಕಳಿಗೆ ragi malt, I D card, belt, bag, ಶೂಗಳು ಎಲ್ಲವೂ ಉಚಿತ. ವಾರದಲ್ಲಿ ಆರು ದಿನ ಮೊಟ್ಟೆ, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ, ಸುಸಜ್ಜಿತವಾದ ಗ್ರಂಥಾಲಯ, ಸುಸಜ್ಜಿತವಾದ ಶೌಚಾಲಯ, ಕಲಿಕೋಪಕರಣಗಳು, ಆಟೋಪಕರಣಗಳು ಇಲ್ಲಿ ಇಂತಹದ್ದು ಇಲ್ಲವೆಂದಿಲ್ಲ. ಮಕ್ಕಳು ಬೆಳಗಿನ ಉಪಹಾರ ಮಾಡಿ ಶಾಲೆಗೆ ಬಂದರಾಯಿತು. ಇಲ್ಲಿ ಎಲ್ಲವೂ ಉಚಿತ, ಉಚಿತ, ಉಚಿತ. ಮಕ್ಕಳು ಪೆನ್ನುಗಳನ್ನು, ಪೆನ್ಸಿಲ್ಗಳನ್ನು ತರಬೇಕಾಗಿಲ್ಲ. ಮಕ್ಕಳ ಬ್ಯಾಗ್ ಮೇಲೆ ಒಂದು ಬರಹ ಇದೆ. ಅದೇನೆಂದರೆ ನಮ್ಮ ನಡೆ ಬೈಲಹಳ್ಳಿ ಸರ್ಕಾರಿ ಶಾಲೆಯ ಕಡೆಗೆ ಎಂಬ ಸುಂದರವಾದ ಒಂದು ಬ್ಯಾಗ್ ಮೇಲೆ ಚಿತ್ರೀಕರಿಸಿ ಅದನ್ನು ಬ್ಯಾಗ್ ಮೇಲೆ ಮುದ್ರಿಸಿದ್ದಾರೆ. ಇಷ್ಟೆಲ್ಲ ಸೌಲಭ್ಯಗಳ ಜೊತೆಗೆ ವರ್ಷಕ್ಕೆ ಒಮ್ಮೆ ಶಾಲೆಯ ಎಲ್ಲ ಮಕ್ಕಳಿಗೆ ಪ್ರೇಕ್ಷಣೀಯ ಸ್ಥಳಗಳಿಗೆ ಪ್ರವಾಸದ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಇದೀಗ ಹದಿಮೂರು ಲಕ್ಷ ರು ವೆಚ್ಚದ ಹೈಟೆಕ್ ಅಡುಗೆ ಮನೆ ಕೂಡ ನಿರ್ಮಾಣ ಆಗುತ್ತಿದೆ. ಇಷ್ಟೆಲ್ಲ ಆದ ಮೇಲೆ ದೂರದ ಊರುಗಳಿಂದ ಬರುವ ಮಕ್ಕಳಿಗೆ ವಾಹನದ ವ್ಯವಸ್ಥೆ ಆಗಬೇಕಲ್ವಾ? ಒಂದು ಬಾಡಿಗೆ ವಾಹನದ ವ್ಯವಸ್ಥೆ ಮಾಡಿಕೊಳ್ಳುವ ಯೋಚನೆ ಚಂದ್ರಕುಮಾರ್ ಅವರಿಗೆ ಬಂತು. ಈ ಬಗ್ಗೆ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಸತ್ಯನಾರಾಯಣ ಅವರೊಂದಿಗೆ ಸಮಾಲೋಚನೆ ಮಾಡಿದರು.
ಬೈಲಹಳ್ಳಿಲಿ ತಾವು ಕೇಳಿದ ಹಾಗೆ ಇವತ್ತು ಪ್ರಾಥಮಿಕ ಶಾಲೆಗೆ ಮೊದಲನೇದು ಏನಾಗಿದೆ ಅಂದರೆ, ಸರ್ಕಾರಿ ಶಾಲೆಗೆ ಪ್ರೈವೇಟ್ ಖಾಸಗಿ ಶಾಲೆಗಳ ಬಸ್ಗಳು ಪ್ರತಿಯೊಂದು ಗ್ರಾಮಕ್ಕೂ ಬರ್ತಿರೋದ್ರಿಂದ ಪ್ರಾಥಮಿಕ ಶಾಲೆಯಲ್ಲಿ ಮುಖ್ಯವಾಗಿ ಮಕ್ಕಳ ಸಂಖ್ಯೆ ಕಮ್ಮಿ ಆಗ್ತಾಯಿದೆ. ಇದನ್ನು ಸರಿಪಡಿಸ್ಬೇಕು ಅಂದರೆ ಮ ಮುಖ್ಯೋಪಾಧ್ಯಾಯರಾದಂಥ ಚಂದ್ರಕುಮಾರ್ ಅವರು ಒಂದು ಬಸ್ಸಿನ ವ್ಯವಸ್ಥೆ ಮಾಡಿ ಅಕ್ಕಪಕ್ಕದ ಹಳ್ಳಿಗಳಿಂದ ಪ್ರಾಥಮಿಕ ಶಾಲೆಗೆ ಮಕ್ಕಳನ್ನ ಕರ್ಕೊಂಬರೋದಕ್ಕೆ ಸಹಾಯ ಮಾಡಬೇಕು ಅಂತ ಇದು ಮಾಡಿರು. ಆ ನಿಟ್ಟಲ್ಲಿ ನಮ್ಮ ಗ್ರಾಮದ ಹಲವರು ಮತ್ತು ನಮ್ಮ ನನಗೆ ಸಮ ಆತ್ಮೀಯವಾಗಿರ್ತಕ್ಕಂಥ ಕೆಲವರು ಸ್ನೇಹಿತರನ್ನು ಸಂಪರ್ಕ ಮಾಡಿದಾಗ ನಾನು ಅದಕ್ಕೆ ಎಷ್ಟು ಸಹಾಯ ಮಾಡ್ಬೋದು ಅದನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಹಾಗೆ ಈ ಬೈಲಹಳ್ಳಿ ಅಂತ ಗ್ರಾಮದಲ್ಲಿ ಮುಖ್ಯವಾಗಿ ಪ್ರಾಥಮಿಕ ಶಾಲೆ ಏನಿದೆ ಅಲ್ಲಿ ಒಳ್ಳೆ ಕೋಚಿಂಗ್ ಸಿಕ್ಕಿದೆ, ಹೈಸ್ಕೂಲ್ ಇದೆ ಮತ್ತು ಕಾಲೇಜಿದೆ. ಅಂಗನವಾಡಿ ಕಟ್ಟಡ ಇರ್ಬೋದು. ನಮ್ಮ ಶಾಸಕರಾದ ಸ್ವರೂಪ್ ಪ್ರಕಾಶ್ರವರು ಪ್ರಾಥಮಿಕ ಶಾಲೆಗೆ ಎರಡು ಕೊಠಡಿ ಕೊಟ್ಟಿದ್ದಾರೆ. ಇನ್ನೆರಡು ಕೊಠಡಿ ಬೇಕು ಅಂತ ಹೈಸ್ಕೂಲ್ ಹೆಡ್ ಮಾಸ್ಟರ್ ಹೇಳ್ತಿದ್ದಾರೆ. ಅದಕ್ಕೂ ಮಂಜೂರು ಮಾಡಿಸ್ಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಗ್ರಾಮ ಪಂಚಾಯಿತಿ ವತಿಯಿಂದ ಅಂಗನವಾಡಿ ಕಟ್ಟಡ ಎಲ್ಲವನ್ನು ಮಾಡ್ತಿದ್ದಾರೆ. ಅದರಿಂದ ಆ ನಿಟ್ಟಲ್ಲಿ ಹೋಗೋದು ತುಂಬ ಅನುಕೂಲ ಅಂತ ನನ್ನ ಭಾವನೆ. ವಿಶ್ವಪಥ ಚಾನಲ್ಗೆ ನಾನು ಆಭಾರಿಯಾಗಿದ್ದೇನೆ. ಯಾಕೆಂದರೆ ಮಾಧ್ಯಮಗಳು ಈ ನಿಟ್ಟಲ್ಲಿ ಪ್ರಯತ್ನ ಪಡೋದು ಬಹಳ ಸಂತೋಷ. ನಾನು ಅದಕ್ಕೆ ಅವರಿಗೆ ತುಂಬ ಆಭಾರಿಯಾಗಿದ್ದೇನೆ.
ಒಂದು ವಾಹನವನ್ನು ಗೊತ್ತು ಮಾಡಲಾಯಿತು. ಅದಕ್ಕೆ ತಿಂಗಳಿಗೆ ಹದಿನೈದು ಸಾವಿರ ಬಾಡಿಗೆ ನಿಗದಿಯಾಯಿತು. ಸತ್ಯನಾರಾಯಣ ಅವರು ತಮ್ಮ ಕೆಲವು ಆಪ್ತರಿಗೆ ಕರೆ ಮಾಡಿದರು. ಕೆಲವೇ ಗಂಟೆಗಳಲ್ಲಿ ಅರವತ್ತು ಸಾವಿರ ಜೋಡಣೆಯಾಯಿತು. ಇನ್ನು ನಾಲ್ಕು ತಿಂಗಳ ಕಾಲ ವಾಹನದ ಬಾಡಿಗೆ ನೀಡಲು ಚಿಂತೆ ಇಲ್ಲ. ಆಗಸ್ಟ್ ಅಂತ್ಯದ ಹೊತ್ತಿಗೆ ಒಂದು ಹೊಸ ವಾಹನ ಖರೀದಿ ಮಾಡಬೇಕೆಂದು ಮುಖ್ಯೋಪಾಧ್ಯಾಯರ ಸದ್ಯದ ಚಿಂತನೆ. ಅದಕ್ಕಾಗಿ ದಾನಿಗಳ ಹುಡುಕಾಟ ಆರಂಭಿಸಿದ್ದಾರೆ. ಒಳ್ಳೆಯ ಕಾರ್ಯ ಮಾಡ ಹೊರಟವರಿಗೆ ಸಹಾಯ ಮಾಡಲು ಸಾಕಷ್ಟು ಜನ ಮುಂದೆ ಬಂದೇ ಬರ್ತಾರೆ ಎಂಬುದು ಅವರ ಅಚಲ ವಿಶ್ವಾಸ. ಇಷ್ಟೆಲ್ಲ ಸೌಲಭ್ಯ ಸಿಕ್ಕ ಮೇಲೆ ಶಾಲೆಗೆ ಮಕ್ಕಳು ಸೇರದೇ ಇರುತ್ತಾರೆಯೇ? ಕಳೆದ ವರ್ಷ ಐವತ್ತಾರು ವಿದ್ಯಾರ್ಥಿಗಳ ಇದ್ದ ಸಂಖ್ಯೆ ಈ ವರ್ಷಕ್ಕೆ ನೂರ ಒಂಬತ್ತಕ್ಕೆ ಏರಿಕೆಯಾಗಿದೆ. ಇನ್ನಷ್ಟು ಮಕ್ಕಳು ಸೇರುವ ನಿರೀಕ್ಷೆ ಇದೆ. ಈ ಸರ್ಕಾರಿ ಶಾಲೆಯನ್ನು ಪೋಷಕರು ಹುಡುಕಿಕೊಂಡು ಬರುತ್ತಾರೆ. ಮನಸ್ಸಿದ್ದರೆ ಮಾರ್ಗ ಎಂಬ ಹಿರಿಯರ ಮಾತನ್ನು ಈ ಚಂದ್ರಕುಮಾರ್ ಅವರು ಅಕ್ಷರಶಃ ಅನುಷ್ಠಾನಕ್ಕೆ ತಂದಿದ್ದಾರೆ. ಶಾಸಕ ಸ್ವರೂಪ್, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಸತ್ಯನಾರಾಯಣ ಮತ್ತು ಸ್ಥಳೀಯ ಮುಖಂಡರು ಮತ್ತು ಶಿಕ್ಷಣ ಇಲಾಖೆಯವರ ಸಹಕಾರವನ್ನ ಅವರು ವಿಶೇಷವಾಗಿ ಸ್ಮರಿಸುತ್ತಾರೆ.
ನಮ್ಮಲ್ಲಿ ಸತ್ಯನಾರಾಯಣ ಸರ್ ಅಂತ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರಿದ್ದಾರೆ, ಆಮೇಲೆ ಯೋಗೇಶ್ ಅಣ್ಣ ಅಂತ ಕಾಂಟ್ರಾಕ್ಟ್ದಾರ್ ಇದ್ದಾರೆ, ರಾಜು ಮೆಂಬರ್ ಇದ್ದಾರೆ, ಪಿ ಡಿ ಒ ಸರ್ ಅಧ್ಯಕ್ಷರು ನೀವು ನೋಡಿದ್ದೀರಾ ಅನ್ಸುತ್ತೆ. ಅಲ್ಲಿ ನಮ್ಗೆ ಏನು ಸವಲತ್ತು ಬೇಕು ಅಷ್ಟೊಂದು ಸಹಕಾರ ನೀಡ್ತಾರೆ. ಆಮೇಲೆ ಗ್ರಾಮಸ್ಥರು ಮತ್ತು ಫ್ರೆಂಡ್ ಸರ್ಕಲ್ಲು, ಅದಕ್ಕಿಂತ ಹೆಚ್ಚಿದಾಗಿ ಹಳೆ ವಿದ್ಯಾರ್ಥಿಗಳ ಸಂಘ ಅಂತ ಬೇರೆ ಮಾಡಿದ್ವಿ ನಾವು, ಅವರೆಲ್ಲರ ಸಹಕಾರದೊಂದಿಗೆ. ಆಮೇಲೆ ಇದು ಎಲ್ಲದಕ್ಕಿಂತ ಹೆಚ್ಚಿನಾಗಿ ಸರ್ ನಾವು ಉಚಿತ ಪ್ರವಾಸನೂ ಕೂಡ ಇಲ್ಲಿ ಮಾಡ್ತಿದ್ದೀವಿ ಸರ್. ಎರಡು ಬಸ್ಸನ್ನು ಮಾಡಿಕೊಡ್ತಾರೆ ಎಲ್ಲ ಸೇರಿ, ಜನಪಣ್ಣ, ಮನು, ಆಮೇಲೆ ನಮ್ಮ ಇವರೆಲ್ಲ ಸೇರ್ಕೊಂಡು. ಹಾಗಾಗಿ ಇಷ್ಟೆಲ್ಲ ಸಹಕಾರದೊಂದಿಗೆ ನಾವು ಶೈಕ್ಷಣಿಕ ಪ್ರವಾಸನೂ ಕೂಡ ನಾವು ಫ್ರೀಯಾಗಿ ಮಾಡ್ತಾಯಿದ್ದೀವಿ ಸರ್. ಅದ್ರ ಜೊತೆಗೆ ನಾವು ಇಲ್ಲಿ ಮಕ್ಕಳಿಗೆ ಏನೂ ತರಕ್ಕೆ ಬಿಡಲ್ಲ ಸರ್. ಯೂನಿಫಾರ್ಮು ಕೊಡ್ತೀವಿ, ಟ್ರ್ಯಾಕ್ ಶೂಟ್ ಕೊಡ್ತೀವಿ, ನೋಟ್ಬುಕ್ಕು ಹತ್ತತ್ತು ಹತ್ತತ್ತು ನೋಟ್ಬುಕ್ ಕೊಡ್ತೀವಿ. ಈಗ ಉದಾಹರಣೆಗೆ ನಮ್ಮ ಬಿ ಸಿ ಅನಂತ್ ಸರ್ ಅಂತ ಇದ್ದಾರೆ, ಪ್ರತಿ ವರ್ಷ ನಮ್ಮ ಸ್ಕೂಲ್ ಕ್ಯಾಲೆಂಡ್ರನ್ನೇ ಒಟ್ಟು ಐನೂರು ಕ್ಯಾಲೆಂಡರ್ಗಳನ್ನು ಮಾಡಿಸ್ಕೊಡ್ತಾರೆ. ಇನ್ನು ಅಂಜಳಿಗೆ ಕಾ ಮಂಜುನಾಥ್ ಅಂಜಳಿಗೆ ಕಾಳಿಂಗಪ್ಪ ಅಂತ ಇದ್ದಾರೆ, ಅವರು ಇಡೀ ಆಲೂರು ತಾಲೂಕಿಗೇ ನೋಟ್ಬುಕ್ಕು, ಬ್ಯಾಗು ಮತ್ತು ಗ್ರೀನ್ ಬೋರ್ಡ್ ಎಲ್ಲ ಕೊಟ್ಟಿದ್ದಾರೆ. ಗ್ರೀನ್ ಬೋರ್ಡ್ ನೋಡಿರ್ಬೇಕು. ವರ್ಷ ನನಗೆ ಈಗ ಒಂದು ಮುಂದಿನ ತಿಂಗಳಿಗೆ ಒಂದು ಕಾರ್ಯಕ್ರಮ ಮಾಡಬೇಕು ಅಂದ್ಕೊಂಡಿದ್ದೀವಿ. ಆ ಕಾರ್ಯಕ್ರಮಕ್ಕೆ ನನ್ನ ಸ್ನೇಹಿತರು ಫ್ರಿಡ್ಜ್ ಕೊಡಿಸ್ತೀನಿ ಅಂದಿದ್ದಾರೆ, ಸ್ಕೂಲ್ಗೆ ಬ್ಯಾಂಡ್ ಸೆಟ್ ಕೊಡಿಸ್ತೀನಿ ಅಂದಿದ್ದಾರೆ. ಆಮೇಲೆ ಇಲ್ಲೊಬ್ಬರು ಗೌಡಿಗೆರೆ ಪ್ರಕಾಶಣ್ಣ ಅಂತ ಇದ್ದಾರೆ, ಅವರು ಒಂದು ಪ್ರೊಜೆಕ್ಟರ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಕೂಡ ಒಂದು ಕಂಪ್ಯೂಟರ್ನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇಷ್ಟೊಂದೆಲ್ಲ ಇವ್ರು ಮಾಡುವಾಗ ನಾವು ಶೈಕ್ಷಣಿಕ ಅಭಿವೃದ್ಧಿಗೆ ನಾವು ಪಣ ತೊಟ್ಟು ಮಾಡಬೇಕು. ನಮ್ಮ ಚಿ ಟೀಚರ್ ಸ್ಟಾಫು ಕೂಡ ಚೆನ್ನಾಗಿ ಎಲ್ಲ ಕೆಲಸ ಕೆಲಸ ನಿರ್ವಹಿಸ್ತಾ ಇದ್ದೀವಿ. ಇಷ್ಟೆಲ್ಲ ಅವಶ್ಯಕತೆಗಳಿಗೆ ಎಲ್ಲರೂ ಗ್ರಾಮಸ್ಥರು, ನಮ್ಮ ಈ ಗ್ರಾಮ ಪಂಚಾಯತಿ ಇದು ಇವರು ಮತ್ತು ಆರೋಗ್ಯ ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಆರೋಗ್ಯ ಇಲಾಖೆಯವರು ಕೂಡ ಎಲ್ಲರ ಸಹಕಾರ ಇದೆ ಸರ್. ಒಬ್ಬರು ಹೆಸರು ಹೇಳಿದರೆ ಒಬ್ಬರು ಬೇಜಾರು ಅನ್ನಂಗಿಲ್ಲ ಸರ್. ಪ್ರತಿಯೊಬ್ಬರು ಕೈ ಜೋಡಿಸ್ತಾ ಇದ್ದಾರೆ. ನಮ್ಮ ಒಟ್ಟಾರೆ ನಮ್ಮ ಕೆ ಪಿ ಎಸ್ ಬೈಲಹಳ್ಳಿ ಶಾಲೆ ಒಂದು ಉತ್ತಮ ರೀತಿಯಲ್ಲಿ ಹೋಗಬೇಕು. ನಮ್ಮ ಒಂದು ಅವಧಿಯನ್ನೆಲ್ಲ ನಾವು ಇನ್ನೇನು ಮಾಡೋಕ್ಕೆ ಸಾಧ್ಯ ಸರ್? ಒಂದು ಗ್ರಾಮೀಣ ಪ್ರ ಅದರಲ್ಲೂ ಹೆಚ್ಚಿನಾಗಿ ನಾನು ಹೇಳಬೇಕು ಅಂದರೆ ಗ್ರಾಮೀಣ ಪ್ರದೇಶದ ಮಕ್ಕಳು ಸರ್. ಎಲ್ಲರೂ ಪಾಪ ಪೇರೆಂಟ್ಸು ಹೊಲ ಗದ್ದೆ ಕೆಲಸಕ್ಕೆ ಹೋಗಿರ್ತಾರೆ, ನಾವೇನೋ ತಗೋಬೋಗು ಅಂತ ಕಳಿಸ್ತೀವಿ, ಸರ್ ಅಪ್ಪ ಇಲ್ಲ ಅಂತ ಬರ್ತೇವೆ. ಆಗ ಅದೆಲ್ಲ ನೋಡ್ಕೊಂಡು ನಾವು ಎಕ್ಸಾಮ್ ಪೇಪರ್ನು ಕೂಡ ಇಲ್ಲೇ ಕೊಡಿಸ್ತೀನಿ, ಡ್ರಾಯಿಂಗ್ ಶೀಟು ಇಲ್ಲೇ ಕೊಡಿಸ್ತೀನಿ. ಇಷ್ಟು ಸವಲತ್ತುಗಳನ್ನು ಮಕ್ಳಿಗೆ ಕೊಡಿಸ್ರಿಂದ ಎಲ್ಲರೂ ಕೂಡ ಮನ್ ಮನಸ್ಪೂರ್ವಕವಾಗಿ ಈಗ ಬಸ್ಸು ಬರ್ತಾಯಿದೆ. ಆಗ ಎಲ್ಲರೂ ಕೂಡ ನಮ್ಮ ಶಾಲೆಗೆ ಸೇರಿಸಿ ಈ ಒಂದು ಸದುಪಯೋಗ ಪಡ್ಕೊಳ್ಳಿ, ಉತ್ತಮ ಗುಣಮಟ್ಟ ಶಿಕ್ಷಣ ಕೊಡೋಕ್ಕೆ ನಾವು ತಯಾರಿದ್ದೀವಿ. ಎಲ್ಲರೂ ಕೂಡ ಮಕ್ಕಳನ್ನು ಇಲ್ಲೇ ದಾಖಲಾತಿ ಮಾಡಿ, ಯಾಕೆಂದರೆ ನಮ್ಮದು ಎಲ್ ಕೆ ಜಿಯಿಂದ ಪದವಿ ಪೂರ್ವ ಶಿಕ್ಷಣ ಪಿ ಯು ಸಿವರೆಗೂ ಇರೋದ್ರಿಂದ ಒಂದೇ ಸೂರಿನಡಿ ಇದೆ. ಏಳನೇ ಕ್ಲಾಸ್ ಪಾಸ್ ಆಯ್ತು ನೋಡಿ ಸರ್, ನಮ್ಮಲ್ಲಿ ಹದಿನಾಲ್ಕು ಮಕ್ಕಳದ್ದು ಏಳನೇ ತರಗತಿ ಹದಿನಾಲ್ಕು ಮಕ್ಕಳು ಕೂಡ ನಮ್ಮ ಏಯ್ತ್ ಸ್ಟ್ಯಾಂಡರ್ಡಿಗೆ ಇಲ್ಲೇ ಅಡ್ಮಿಷನ್ ಆಗಿದ್ದಾರೆ ಬೈಲಹಳ್ಳಿಗೆ. ಹಾಗಾಗಿ ಇಲ್ಲೇ ಒಂದೇ ಸೂರಿನಡಿ ಪಿ ಯು ಸಿವರೆಗೂ ಸಿಗೋದ್ರಿಂದ ಇವರು ಎಲ್ಲರೂ ಕೂಡ ಪೇರೆಂಟ್ಸು ಮನಗಂಡು ಕೆ ಪಿ ಎಸ್ ಬಗ್ಗೆ ಅಭಿಮಾನ ಇಟ್ಟು ಇದೊಂದು ಇಂಗ್ಲೀಷ್ ಮೀಡಿಯಂ ಶಾಲೆ, ಸರ್ಕಾರ ಸವಲತ್ತು ಎಲ್ಲ ಸಿಗ್ತಾಯಿದೆ ಅಂತ ಮನಸ್ಪೂರ್ವಕವಾಗಿ ಅವರು ನಮ್ಮ ಶಾಲೆಗೆ ಸೇರಿಸಲಿ. ಅವರೆಲ್ಲರ ಸಹಕಾರದೊಂದಿಗೆ ನಮ್ಮ ಶಾಲೆ ಕೂಡ ಮುಂದುವರಲಿ. ಎಲ್ಲ ಹಳೆ ವಿದ್ಯಾರ್ಥಿಗಳ ಸಂಘದ ಪರವಾಗಿ, ಗ್ರಾಮಸ್ಥರ ಪರವಾಗಿ, ಪೋಷಕರ ಪರವಾಗಿ ಎಲ್ಲರ ಸಹಕಾರ ನೀಡಿ ಇದೇ ಥರ ನಮ್ಮ ಶಾಲೆ ಮುಂದುವರಿಲಿ ಅಂತ ಆಶಿಸ್ತಾ, ನಾವು ಯಾವ ಸಂಕೋಚನ ಯಾವ ಮಕ್ಕಳು ಬಂದರೂ, ಯಾವ ಹಳ್ಳಿ ಮಕ್ಕಳು ಬಂದರೂ ಕೂಡ ನಾವು ದಾಖಲಾತಿ ರೆಡಿ ಇದ್ದೀವಿ. ಅವ್ರಿಗೇನು ಸವಲತ್ತು ಬೇಕೋ ಅದು ಒದಗಿಸ್ಲಿಕ್ಕೆ ನಾವು ತಯಾರಿದ್ದೀವಿ ಸರ್.
ವಿಶ್ವಪಥ ಟಿವಿಯಿಂದ ನಿಮ್ಮ ಪ್ರೀತಿಯ ಬಾಲರಾಜ್. ವಿಶ್ವಪಥ ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಲು ಮರೆಯದಿರಿ.